ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಹೊಸ ಕ್ಯಾಂಪಸ್ನಲ್ಲಿ ಸುಮಾರು ನೂರ ಹದಿನಾರು ಕೋಟಿಗಳಲ್ಲಿ ತನ್ನ ಸ್ವಂತ ಸಂಪನ್ಮೂಲದ ಬಳಕೆ ಮಾಡಿಕೊಂಡು ಈಗ ನೂತನ ಕಟ್ಟಡ ಕಾಮಗಾರಿಗಳು ಮುಕ್ತಾಯದ ಹಂತದಲ್ಲಿದ್ದಾವೆ ಕೇಂದ್ರ ಸರ್ಕಾರದ ಪಿ ಎಂ ಉಷಾ ಅಂತಕ್ಕಂಥ ಯೋಜನೆಯಲ್ಲಿ ಕೇಂದ್ರ ಸರ್ಕಾರದ ಶೇಕಡ ಅರವತ್ತು ರಾಜ್ಯ ಸರ್ಕಾರದ ಶೇಕಡಾ ನಲವತ್ತು ಪರ್ಸೆಂಟಲ್ಲಿ ಅಲ್ಲಿ ಮಲ್ಟಿ ಡಿಸಿಪ್ಲಿನರಿ ಎಜುಕೇಷನ್ ಅಂಡ್ ರಿಸರ್ಚ್ ಯೂನಿವರ್ಸಿಟೀಸ್ ಯೂನಿವರ್ಸಿಟೀಸ್ ಅಂತಕ್ಕಂಥ ಒಂದು ಶೀರ್ಷಿಕೆ ಅಡಿಯಲ್ಲಿ ಕರ್ನಾಟಕದಲ್ಲಿ ಬೆಂಗಳೂರು ವಿಶ್ವವಿದ್ಯಾಲಯ ಮತ್ತು ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಆಯ್ಕೆಗೊಂಡು ಸುಮಾರು ನೂರು ಕೋಟಿಗಳ ಒಂದೊಂದು ವಿಶ್ವವಿದ್ಯಾಲಯಕ್ಕೆ ನೂರು ಕೋಟಿಗಳ ಯೋಜನೆ ಇದರ ಜೊತೆ ಜೊತೆಯಲ್ಲಿ ಸುಮಾರು ಆರು ವಿಶ್ವವಿದ್ಯಾಲಯಗಳಿಗೆ ಸುಮಾರು ಇಪ್ಪತ್ತು ಕೋಟಿ ತಲಾ ಇಪ್ಪತ್ತು ಕೋಟಿ ಕೊಡ್ತಕ್ಕಂತ ಒಂದು ಯೋಜನೆ ಹಾಗೂ ಸುಮಾರು ಇಪ್ಪತ್ತೆರಡು ಪ್ರಥಮ ದರ್ಜೆ ಕಾಲೇಜುಗಳಿಗೆ ತಲಾ ಐದು ಕೋಟಿಗಳ ಕೊಡ್ತಕ್ಕಂಥ ಈ ಒಂದು ಪ್ರಧಾನಮಂತ್ರಿಗಳ ಪಿ ಎಂ ಉಷಾ ಯೋಜನೆಯಲ್ಲಿ ರಾಜ್ಯದ ಪಾಲು ನಲವತ್ತು ಪರ್ಸೆಂಟ್ ಈ ಒಂದು ಯೋಜನೆ ಅಡಿಯಲ್ಲಿ ಕೈಗೆತ್ಕೊಂಡಿರ್ತಕ್ಕಂತ ಹಲವಾರು ಅಭಿವೃದ್ಧಿ ಕಾಮಗಾರಿಗಳಿಗೆ ಸುಮಾರು ಅರವತ್ತು ಮೂರು ಕೋಟಿಗಳಲ್ಲಿ ವೆಚ್ಚದಲ್ಲಿ ಒಂದು ನೂತನವಾದಂತಹ ಕಟ್ಟಡ ಕಾಮಗಾರಿಗಳನ್ನ ನಾವು ಸಂಶೋಧನೆಗೆ ಆದ್ಯತೆ ಕೊಡ್ತಕ್ಕಂಥ ಹಲವಾರು ಕಾಮಗಾರಿಗಳನ್ನ ಕೈಗೆತ್ಕೊಳ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ ಇವತ್ತು ಆ ಕಾಮಗಾರಿಗಳಿಗೆ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಅಡಿಗಲ್ಲನ್ನು ಹಾಕ್ತಕ್ಕಂತ ಒಂದು ಕಾರ್ಯಕ್ರಮ ಆಗಿದೆ ಇದರ ಜೊತೆಯಲ್ಲಿ ಏನು ನೂತನ ಕ್ಯಾಂಪಸ್ಗೆ ಸಂಪರ್ಕ ರಸ್ತೆಯ ಸಮಸ್ಯೆ ಇತ್ತು ಆ ಭಾಗದ ಶಾಸಕರು ಮಾನ್ಯ ಮಂತ್ರಿಗಳಾಗಿರ್ತಕ್ಕಂಥ ನಮ್ಮ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನಮ್ಮ ನಾವು ಅವ್ರ ಜೊತೆ ಮಾತಾಡಿ ಈ ಕಾಮಗಾರಿ ಆಗ್ಬೇಕು ಅಂತ ಹೇಳಿ ನಾನು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸತೀಶ್ ಅಣ್ಣ ಅವರಿಗೆ ಅವರು ನಾವು ಇಬ್ರು ಪತ್ರ ವ್ಯವಹಾರ ಮಾಡಿ ಅವರಿಗೆ ವಿನಂತಿಸಿದಾಗ ಅವರು ಒಂಬತ್ತು ಕೋಟಿಗಳನ್ನ ಆ ರಸ್ತೆ ಕಾಮಗಾರಿಯನ್ನ ಕೈಗೊಳ್ಳಲಿಕ್ಕೆ ಅವರು ಲೋಕೋಪಯೋಗಿ ಇಲಾಖೆಯಿಂದ ನೀಡಿದ್ದಾರೆ ಇವೆರಡು ಕಾರ್ಯಕ್ರಮಗಳ ಒಂದು ಅಡಿಗಲ್ಲು ಸಮಾರಂಭ ಇವತ್ತು ನಡೆದಿದೆ ಇವತ್ತು ಈ ಒಂದು ವೇದಿಕೆ ಮುಖಾಂತರ ನಾನು ಹೇಳಲಿಕ್ಕೆ ಬಯಸ್ತಕ್ಕಂಥದ್ದಿಷ್ಟೇ ಇವತ್ತು ಉನ್ನತ ಶಿಕ್ಷಣದಲ್ಲಿ ಹಲವಾರು ಬದಲಾವಣೆಗಳನ್ನ ತರ್ತಕ್ಕಂಥ ಒಂದು ಪ್ರಯತ್ನವನ್ನ ನಾವು ಕೈಗೊಂಡಿದ್ದೇವೆ ಈ ಒಂದು ಉನ್ನತ ಶಿಕ್ಷಣ ಇವತ್ತು ಈ ಒಂದು ಸ್ಪರ್ಧಾತ್ಮಕ ಒಂದು ವ್ಯವಸ್ಥೆಯಲ್ಲಿ ಕೌಶಲ್ಯಾಧಾರಿತವಾದಂತಹ ಉನ್ನತ ಶಿಕ್ಷಣ ಕೊಡ್ತಕ್ಕಂಥದ್ದು ಬಹಳ ಮುಖ್ಯವಾಗಿದೆ ಆ ನಿಟ್ಟಿನಲ್ಲಿ ಇವತ್ತು ಹಲವಾರು ಹೊಸ ಒಂದು ಕೋರ್ಸ್ ಪ್ರಾರಂಭ ಪ್ರಾರಂಭ ಒಂದು ಪ್ರಯತ್ನ ಆಗಿದೆ ಕಳೆದ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಎಇ ಡಿ ಪಿ ಅಪ್ರೆಂಟಿಸ್ಶಿಪ್ ಎಂಬೆಡೆ ಡಿಗ್ರಿ ಪ್ರೋಗ್ರಾಂ ಅಂತಕ್ಕಂಥ ಹೊಸ ಕಾರ್ಯಕ್ರಮ ಯೋಜನೆಯನ್ನ ನಾವು ಸುಮಾರು ನಲವತ್ತ ಐದು ಕಾಲೇಜುಗಳಲ್ಲಿ ಪ್ರಾರಂಭ ಮಾಡಿ ಈ ವರ್ಷ ಅರ್ನ ಸೆಕ್ಟರ್ ಸ್ಕಿಲ್ ಕೌನ್ಸಿಲ್ ಮುಖಾಂತರ ಒಂದು ವಿಭಿನ್ನವಾದಂತ ಪದವಿ ಕೋರ್ಸ್ ಪ್ರಾರಂಭ ಮಾಡಿರ್ತಕ್ಕಂಥದ್ದು ಮಾಡಿದೇವೆ ಮಕ್ಕಳು ನಾಲ್ಕು ಮೂರು ವರ್ಷ ಬರೀ ರಿಟೈಲ್ ಅನ್ನೇ ಓದ್ತಾರೆ ಅವ್ರಿಗಾಗಲೇ ನಾವು ಆ ಒಂದು ಒಡಂಬಡಿಕೆಯನ್ನ ನೇರವಾಗಿ ಕಾಲೇಜುಗಳ ಮುಖಾಂತರ ಮಾಡ್ಕೊಂಡಿದ್ದೇವೆ ಸೆಕ್ಟರ್ ಸಿಗಿಲ್ ಕೌನ್ಸಿಲ್ಗೆ ಈ ವರ್ಷ ಬೋಟ್ ತ ಬೋರ್ಡ್ ಆಫ್ ಅಪ್ರೆಂಟಿಸ್ಶಿಪ್ ಟ್ರೈನಿಂಗ್ ಅಂತ ಹೇಳಿ ನಾವು ಅದರ ಜೊತೆಯಲ್ಲಿ ಒಡಂಬಡಿಕೆಯನ್ನ ಮಾಡಿಕೊಂಡಿದ್ದೇವೆ ಮಕ್ಕಳಿಗೆ ಐದನೇ ಮತ್ತು ಆರನೇ ಸೆಮಿಸ್ಟರ್ ಅಲ್ಲಿ ನೇರವಾಗಿ ರಿಟೇಲ್ ಔಟ್ಲೆಟ್ ಇರ್ಬೋದು ಅಥವಾ ಲಾಜಿಸ್ಟಿಕ್ಸ್ ವ್ಯವಸ್ಥೆ ಇರ್ಬೋದು ಅಥವಾ ಇ ಕಾಮರ್ಸ್ ವ್ಯವಸ್ಥೆ ಇಲ್ಲಿ ನೇರವಾಗಿ ಅಲ್ಲಿ ಹೋಗಿ ತರಬೇತಿಯನ್ನು ಪಡಿತಕ್ಕಂಥದ್ದು ಮತ್ತು ಪ್ರತಿ ತಿಂಗಳು ಅವರಿಗೆ ಕನಿಷ್ಠ ಎಂಟು ಸಾವಿರ ಮೇಲ್ಪಟ್ಟು ಅವರಿಗೆ ಸ್ಟೈಪೆಂಡ್ ಸಿಗ್ತಕ್ಕಂತ ಒಂದು ಯೋಜನೆಯನ್ನ ನಾವು ಹಮ್ಮಿಕೊಂಡಿದ್ದೇವೆ ಇದು ಒಂದು ರೀತಿ ಅವರ ಪದವಿ ಮುಗಿದ ತಕ್ಷಣ ಅವರಿಗೆ ಉದ್ಯೋಗ ಉದ್ಯೋಗ ಲಭ್ಯತೆ ಆಗ್ತಕ್ಕಂತ ಒಂದು ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ ಈ ರೀತಿ ನಾವು ಹಲವಾರು ಪ್ರಯತ್ನಗಳನ್ನು ನಾವು ಮಾಡ್ತಾ ಇದ್ದೇವೆ ಮತ್ತು ತಾಂತ್ರಿಕ ಶಿಕ್ಷಣದಲ್ಲೂ ಕೂಡ ಹೆಚ್ಚು ನಾವು ಕೌಶಲ್ಯಕ್ಕೆ ಆದ್ಯತೆ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳ ಸಹಕಾರದೊಂದಿಗೆ ಸುಮಾರು ಎರಡೂವರೆ ಸಾವಿರ ಕೋಟಿಗಳ ಒಂದು ವೆಚ್ಚದಲ್ಲಿ ನಾಲ್ಕು ವರ್ಷಗಳಲ್ಲಿ ನಾವು ಹಲವಾರು ಅಭಿವೃದ್ಧಿಗೆ ಒಂದು ಒಂದು ಹೊಸ ಬಗೆ ಆದಂತ ಒಂದು ವ್ಯವಸ್ಥೆಗಳನ್ನ ಕಲ್ಪಿಸಬೇಕು ಸೆಂಟರ್ಸ್ ಆಫ್ ಎಕ್ಸಲೆನ್ಸ್ ಮಾಡಬೇಕು ನಾವು ಅವರ ಒಂದು ಏನು ಕೋರ್ಸ್ ಅವಧಿ ಒಳಗೆ ಕೋರ್ಸ್ ಡ್ಯೂರೇಷನ್ ಒಳಗೆ ಕೌಶಲ್ಯದ ಒಂದು ತರಬೇತಿಯನ್ನ ಕೊಡ್ತಕ್ಕಂತ ಒಂದು ಕಾರ್ಯಕ್ರಮಗಳನ್ನ ನಾವು ಹಾಕೊಳ್ತಾ ಇದೀವಿ ಅದರಿಂದ ಒಟ್ಟಾರೆಯಾಗಿ ಉನ್ನತ ಶಿಕ್ಷಣ ಇಲಾಖೆಯಲ್ಲಿ ಬಹಳಷ್ಟು ಬದಲಾವಣೆ ತರತಕ್ಕಂಥದ್ದಕ್ಕೆ ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಈ ವರ್ಷ ಬಜೆಟ್ ಅಲ್ಲಿ ಎರಡು ಸಾವಿರ ಇವತ್ತು ಉದ್ಯೋಗ ನಮ್ಮ ಅಸಿಸ್ಟೆಂಟ್ ಪ್ರೊಫೆಸರ್ಸ್ ನ ಉದ್ಯೋಗವನ್ನ ಭರ್ತಿ ಮಾಡಲಕ್ಕಂತಕ್ಕಂಥಕ್ಕೆ ನಮಗೆ ಇವತ್ತು ಅವಕಾಶ ಕೊಟ್ಟಿದ್ದಾರೆ ಈಗ ಸದ್ಯದಲ್ಲೇ ಆ ಪ್ರಕ್ರಿಯೆ ಕೂಡ ನಾವು ಪ್ರಾರಂಭ ಮಾಡ್ತೇವೆ ಈ ರೀತಿ ಎಲ್ಲೆಲ್ಲಿ ಇವತ್ತು ಸಮಸ್ಯೆಗಳಿದ್ದಾವೆ ಇವತ್ತು ವಿಶ್ವವಿದ್ಯಾಲಯಗಳ ಹಲವಾರು ವಿಶ್ವವಿದ್ಯಾಲಯಗಳಲ್ಲಿ ನಾನಾ ಬಗೆಬಗೆಯಾದಂತಹ ಸಮಸ್ಯೆಗಳಿಗೆ ಪರಿಹಾರ ಕೊಂಡ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ಮಾನ್ಯ ಉಪಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಸಮಿತಿಯನ್ನು ರಚನೆ ಮಾಡಿ ಅದಕ್ಕೆ ಪರಿಹಾರವನ್ನು ಕೊಡ್ಕೊಳ್ತಕ್ಕಂಥ ಪ್ರಯತ್ನ ಮಾಡ್ತೇವೆ ಅದರಿಂದ ಒಟ್ಟಾರೆಗೆ ಉನ್ನತ ಶಿಕ್ಷಣ ವ್ಯಾಸಂಗದಲ್ಲಿ ಮಹತ್ತರವಾದಂತಹ ಬದಲಾವಣೆ ತರ್ತಕ್ಕಂಥ ಒಂದು ಪ್ರಯತ್ನ ಒಂದು ಹೆಜ್ಜೆಯನ್ನು ನಾವು ಇಟ್ಟಿದ್ದೇವೆ ಅಂತಕ್ಕಂಥ ಮಾತನ್ನ ಹೇಳಿ ನಾನು ಸಮಯದ ಅಭಾವದಿಂದ ಹೆಚ್ಚು ನಾನು ತಮ್ಮ ಸಮಯವನ್ನು ತೆಗೆದುಕೊಳ್ದಿರ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣೀಭೂತರಾಗಿರ್ತಕ್ಕಂಥ ಎಲ್ಲರಿಗೂ ಮತ್ತೊಮ್ಮೆ ನನ್ನ ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ